ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರದ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲಿನಲ್ಲಿ ಇವತ್ತು ನಮ್ಮ ಯುವಕರೊಂದಿಗೆ ಸುಮಾರು ಒಂದು ಮುನ್ನೂರು ಬೈಕ್ಗಳಷ್ಟು ಬೈಕ್ ರ್ಯಾಲಿಯನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಬೈಕ್ ರ್ಯಾಲಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಎಲ್ಲ ಒಂದು ಎಲ್ಲರಿಗೂ ನಾವು ನಮಿಸುತ್ತಾ, ವಿಶೇಷವಾಗಿ ನಗರ ಅಧ್ಯಕ್ಷರಾಗಿರ್ಬೋದು, ಗ್ರಾಮಾಂತರ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ಬೋದು, ಹಾಗೂ ನಮ್ಮ ಎಲ್ಲ ಒಂದು ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ತಾಲೂಕಿನ ಎಲ್ಲ ಒಂದು ನಮ್ಮ ಬಿ ನಮ್ಮ ಬಿ ಜೆ ಪಿ ನಾಯಕರುಗಳಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಅಚ್ಚುಕಟ್ಟಾಗಿ ಬೈಕ್ ರ್ಯಾಲಿ ಯಾವುದೇ ಒಂದು ರೀತಿಯ ಒಂದು ಹಿಂಸಾಚಾರ ಇಲ್ದಿರ ಚೆನ್ನಾಗಿ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಿ ಚೆನ್ನಾಗಿ ಮ- ಮ- ಮಾಡಿ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಏನು ನಮ್ಮ ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ಅವರ ಕನಸೇನಿದೆ, ನೂರನೇ ವರ್ಷ ನೂರನೇ ವರ್ಷಕ್ಕೆ ನಮ್ಮ ಭಾರತ ದೇಶ ಅಗ್ರಗಣ್ಯ ರಾಷ್ಟ್ರವನ್ನಾಗಿ ಆಗು ಮಾಡಬೇಕು ಅನ್ನೋ ಒಂದು ಸಂದ ಒಂದು ಅವರ ಗುರಿ ಏನಿದೆ, ಆ ಒಂದು ಇದರಲ್ಲಿ ಪ್ರತಿಯೊಂದು ಯುವಕರು ಕೂಡ ಇವತ್ತು ಅವರ ಒಂದು ದಾರಿಯಲ್ಲಿ ನಡೀತಾ ಇದ್ದೀವಿ. ಖಂಡಿತ ಮು- ಮುಂಬರುವ ಎರಡು ಸಾವಿರದ ನಲವತ್ತೇಳಷ್ಟರಲ್ಲಿ ನಮ್ಮ ಭಾರತ ದೇಶ ಖಂಡಿತ ಎಲ್ಲ ದೇಶಗಳನ್ನು ಗಿಂತ ಇಂದ ನಂಬರ್ ಒನ್ ದೇಶವನ್ನು ಆಗಲು ಆಗೋ ಆಗೋ ಇದರಲ್ಲಿ ಯಾವುದೇ ರೀತಿ ಒಂದು ಸಂಶಯ ಇಲ್ಲ ಅಂತ ಒಂದು ಸಂದರ್ಭದಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಪ್ರತಿಯೊಂದು ಕೂಡ ನಮ್ಮ ಭಾರತ ದೇಶ ಮುನ್ನಡೀತಾ ಇರೋ ಪ್ರತಿಯೊಂದು ಆ, ವಿಧ ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಈ ಒಂದು ಉನ್ನತ ಮಟ್ಟದಲ್ಲಿ ಬೆಳೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಏನು ನಮಗೆ ಸ್ವತಂತ್ರ ಸಂದರ್ಭದಲ್ಲಿ ಅನೇಕ ಬಲಿದಾನಗಳಾಗಿದೆ. ಎಲ್ಲರೂ ತುಂಬ ಗಣ್ಯ ವ್ಯಕ್ತಿಗಳು ಬಲಿದಾ ಬಲ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರನ್ನು ನಮಿಸುತ್ತಾ, ಸ್ವತಂತ್ರ ತಂದುಕೊಟ್ಟವರು ಎಲ್ಲರೂ ಕೂಡ ನಮಿಸುತ್ತಾ, ಸ್ವತಂತ್ರದಲ್ಲಿ ಭಾಗಿಯಾದ ಎಲ್ಲರೂ ಕೂಡ ನಾವು ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಮುಂಬರುವ ದಿನಗಳಲ್ಲಿ ಖಂಡಿತ ನಮ್ಮ ಭಾರತ ದೇಶ ಒಂದು ದೊಡ್ಡ ಒಂದು ದೇಶವನ್ನಾಗಿ ಉಮ್ಮ ಒಂದು ಮಾದರಿಯಾಗಿ ದೇಶ ಉನ್ನತ ಅನ್ನೋ ಒಂದು ಸಂದರ್ಭದಲ್ಲಿ ಅಂದ್ಕೊಳ್ತಾ, ಅದೇ ರೀತಿ ನಮ್ಮ ಆ, ಮುಳಬಾಗಿಲಿನ ಎಲ್ಲ ಒಂದು ಆ, ಯುವಕರಿಗೆ ಈ ಒಂದು ಸಂದರ್ಭದಲ್ಲಿ ನಾವು ಏನು ನಮ್ಮ ಸ್ವತಂತ್ರ ಬಂದಾಗಲಿಂದ ನಮ್ಮ ದೇಶಕ್ಕೋಸ್ಕರ ಎಷ್ಟೋ ಜನ ಬಲಿದಾನಗಳಾಗಿದೆ, ಅದೇ ರೀತಿ ನಾವು ಕೂಡ ಅವರ ಒಂದು ದಾರಿಯಲ್ಲಿ ಮುನ್ನಡೆಬೇಕಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಈ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.